Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಡ್ಲಿ ರವೆ ಉಪಯೋಗಿಸಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೋಟೆಲ್ ಸ್ಟೈಲಲ್ಲಿ ಬರುತ್ತಲ್ಲ, ಆ ರೀತಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ನೋಡಿ, ಕಾಲು ಕೆ ಜಿ ಉದ್ದಿನಬೇಳೆ ತಗೊಂಡಿದ್ದೀನಿ. ಕಾಲು ಕೆ ಜಿ ಉದ್ದಿನಬೇಳೆ, ಸೀಮೆ ಅಕ್ಕಿ ನೂರು ಗ್ರಾಮ್ ತಗೊಂಡಿದ್ದೀನಿ. ಒಂದು ಕೆ ಜಿ ಇಡ್ಲಿ ರವೆ ತಗೊಂಡಿದ್ದೀನಿ. ಉದ್ದಿನಬೇಳೆ ಮತ್ತು ಸೀಮೆ ಅಕ್ಕಿನ ಎರಡನ್ನೂ ತೊಳೆದು ನೆನೆ ಹಾಕೋಣ. ಪೌಡ್ರು ಹೋಗೋ ತನಕನೂ ತೊಳ್ಕೊಬೇಕು. ಮೂರರಿಂದ ನಾಲ್ಕು ಸತಿ ತೊಳ್ಕೊಬೇಕು. ಎಂಟು ಗಂಟೆ ಟೈಮ್ ನೆನಿಬೇಕು. ಉದ್ದಿನಬೇಳೆ ಮತ್ತು ಸೀಮೆ ಅಕ್ಕಿ ಎರಡು ಎಂಟು ಗಂಟೆ ಟೈಮ್ ನೆಂದು ಆಮೇಲೆ ರುಬ್ಬೋಕ್ಕೆ ಗ್ರೈಂಡ್ರಲ್ಲಾರ ಸರಿ ಮತ್ತು ಮಿಕ್ಸಿಯಲ್ಲಾರ ಸರಿ, ಯಾವುದ್ರಲ್ಲಿ ರುಬ್ತೀರೋ ರುಬ್ಬಿ ಒದಗಿಸ್ಕೊಂಡು ರುಬ್ಬಬೇಕು. ತುಂಬ ನೀರು ಹಾಕೋದು ಬೇಡ. ಆ ಟೈಮಲ್ಲಿ ನಾವು ರುಬ್ಬೋಕ್ಕೆ ಇನ್ನೊಂದು ಹತ್ತು ನಿಮಿಷ ಮುಂಚೆ ರವೆ ಇದೆಯಲ್ಲ, ರವೆನ ತೊಳೆದು ನೆನೆ ತೊಳೆದು ನೀರು ಬಗ್ಸಿಡಬೇಕು. ಆ ನೀರು ಏನಿರುತ್ತೆ ಸ್ವಲ್ಪ ನೀರು, ಆ ನೀರಲ್ಲೇ ಅದು ರವೆ ನೆನಿಬೇಕು. ತುಂಬ ನೀರಾಗೋದು ಬೇಡ. ಇವಾಗ ಇವೆರಡನ್ನೂ ತೊಳ್ಕೊಂಬರ್ತೀನಿ ನಾನು. ನೋಡಿ, ಆಲ್ರೆಡಿ ನಾನು ಎರಡು ಸತಿ ತೊಳೆದಿದ್ದೀನಿ. ಇದು ಮೂರನೇ ಸತಿ ನೀರು ಹಾಕಿ ತೊಳಿತಾ ಇರೋದು. ಇದು ನೀರು ಬಗ್ಗಿಸ್ಬಿಡ್ತೀನಿ. ಈ ನೀರು ಬಗ್ಗಿಸ್ಬಿಟ್ಟು ಮತ್ತೆ ಇನ್ನೂ ಒಂದು ಸತಿ ತೊಳೆದ್ಬಿಟ್ಟು ನೀರು ಹಾಕಿ ನೆನೆ ಹಾಕ್ತೀನಿ. ನೋಡಿ, ಚೆನ್ನಾಗಿ ಮೂರರಿಂದ ನಾಲ್ಕು ಸತಿ ಉದ್ದಿನಬೇಳೆ ಮತ್ತು ಸೀಮೆ ಅಕ್ಕಿ ಎರಡು ತೊಳೆದಿಟ್ಟಿದ್ದೀನಿ. ಇವಾಗ ನೀರು ಹಾಕ್ತಾಯಿದ್ದೀನಿ. ಏನು ಮೇಡಮ್ ಸೀಮೆ ಅಕ್ಕಿ ಹಾಕ್ಕೊಂಡಿದ್ದೀರಾ ನೀವು, ಅವಲಕ್ಕಿ ಹಾಕ್ಕೊಳ್ದಲ್ಲ ಅಂತಂತೀರ. ಈ ಥರನೂ ಒಂದು ಸತಿ ಮಾಡಿ ನೋಡಿ, ತುಂಬ ಸ್ಮೂತಾಗಿ ಬರುತ್ತೆ. ಎಲ್ಲರೂ ಅವಲಕ್ಕಿ ಹಾಕೇ ಹಾಕ್ತೀರ, ಹಾಗಾಗಿ ಉದ್ದಿನಬೇಳೆ ಹಾಕಿ ನೋಡಿ. ರೇಷ್ಮೆ ಅಂದರೆ ವೈಟ್ ಕಲರ್ ಬರುತ್ತೆ ಇಡ್ಲಿ, ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ನೆಂದಿದೆ. ನೋಡಿ, ಸೀಮೆ ಅಕ್ಕಿ ಎಲ್ಲ ನೋಡಿ ಚೆನ್ನಾಗಿ ನೆಂದಿದೆ. ಪ್ರೆಸ್ ಮಾಡಿದ್ರೆ ಓಪನ್ ಆಗ್ತಾಯಿದೆ ನೋಡಿ, ತುಂಬ ಚೆನ್ನಾಗಿ ನೆಂದಿದೆ. ನೀರು ಒಂಚೂರು ಬಗ್ಗಿಸ್ಕೊಬಿಡೋಣ ಈಗ. ನೋಡಿ, ಸೀಮೆ ಅಕ್ಕಿ ಎಲ್ಲ ಎಷ್ಟೆಷ್ಟು ದಪ್ಪ ಆಗಿದೆ. ಇವಾಗ ರುಬ್ಬಕ್ಕೆ ಹಾಕೋಣ ಬನ್ನಿ. ನಾನು ಗ್ರೈಂಡ್ರ್ ಇದೆ, ಗ್ರೈಂಡ್ರಿಗೆ ಹಾಕ್ತಾಯಿದ್ದೀನಿ. ನೀವು ಮಿಕ್ಸಿ ಇದ್ದರೆ ಮಿಕ್ಸಿಯಲ್ಲೇ ಮಾಡ್ಕೋಬೋದು. ನೋಡಿ, ಇಷ್ಟು ನೀರು ಹಾಕ್ತಾಯಿದ್ದೀನಿ. ಬೇಳೆಲ್ಲ ಒಂದು ಸ್ವಲ್ಪ ನೀರಿತ್ತು, ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇಷ್ಟೇ ನೀರು ಸಾಕು. ಚೆನ್ನಾಗಿ ಒದಿಸ್ಕೊಂಡು ರುಬ್ಬೋಣ. ರವೆ ಇಟ್ಕೊಂಡಿದ್ನಲ್ಲ, ಬೇಳೆ ನೆಂದಿದೆ, ಗ್ರೈಂಡ್ರಿಗೆ ಹಾಕಿದ್ದೀನಿ ನಾನು. ಅದು ರುಬ್ಬೋದ್ರೊಳಗೆ ರವೆ ನೆನೆಯುತ್ತೆ. ನಾನು ರವೆನ ತೊಳ್ಕೊಳ್ಳೋ ತೊಳ್ಕೊಬಿಟ್ಟು ನೆನೆ ಇಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ರವೆನ ತೊಳ್ಕೊಂಡಿದ್ದೀನಿ. ರವೆ ಅಂದರೆ ನೀವು ಉಪ್ಪಿಟ್ಟು ರವೆ ತಗೋಬೇಡಿ, ಮತ್ತು ಇಡ್ಲಿ ರವೆ ಅಂತಲೇ ಸಿಗುತ್ತೆ. ಯಾವ ಬ್ರ್ಯಾಂಡ್ ಆದರೆ ನಿಮ್ಗೆ ಆ ಬ್ರ್ಯಾಂಡ್ ಯಾವುದು ಇಷ್ಟ ಆಗುತ್ತೋ ಆ ಬ್ರ್ಯಾಂಡ್ ಯೂಸ್ ಮಾಡಿ.
ಮೂರು ಸತಿ ತೊಳಿಬೇಕು ರವೆನ. ಒಂದೇ ಸತಿ ತೊಳೆದು ಸುಮ್ಮನಾಗಬೇಡಿ, ರವೆ ಸ್ಮೆಲ್ ಬರುತ್ತೆ. ನೋಡಿ, ನಾನು ಮೂರನೇ ಸತಿ ತೊಳೆದು ನೀರನ್ನ ಬಸ್ಕೊತಾ ಇದ್ದೀನಿ. ರವೆ ಹೋಗುತ್ತೆ ಅನ್ನೋರು ಹಿಟ್ಟು ಜಲ್ಸೋ ಜರಡಿ ಇರುತ್ತಲ್ಲ, ಅದನ್ನು ಇಟ್ಬಿಟ್ಟು ನೀರು ಬಗ್ಸಿ ರವೆ ಎಲ್ಲ ಹಂಗೆ ಉಳ್ಕೊಳ್ಳುತ್ತೆ, ಅದರಲ್ಲಿ ಶೇಖರಣೆ ಆಗುತ್ತೆ. ನೋಡಿ, ಇನ್ನೊಂದು ಟ್ರಿಪ್ ನಾನು ನೀರು ಬಗ್ಗಿಸ್ಕೊತ ಇದ್ದೀನಿ. ರವೆ ಇದರಲ್ಲೆಲ್ಲ ಹೋಗ್ಬಿಡುತ್ತೆ ಅಂತ ಈ ರೀತಿ ಇಟ್ಕೊಂಡು ಬಗ್ಗಿಸ್ಕೊಳ್ಳಿ. ಪೂರ್ತಿ ಬಗ್ಸೋದೇನು ಬೇಡ, ಸ್ವಲ್ಪ ಇರಲಿ. ಆಮೇಲೆ ಮತ್ತೆ ರವೆ ನೆನಿಬೇಕಲ್ಲ ನೀರಲ್ಲಿ. ನೋಡಿ, ರವೆ ಎಲ್ಲ ಇದರಲ್ಲಿ ಶೇಖರಣೆ ಆಗಿದೆ. ರವೆನ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು ರವೆನ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು ಹಾಕ್ಬಿಟ್ಟು ನೋಡಿ, ಒಂದು ತಟ್ಟೆ ಮುಚ್ಚಿ ಇಟ್ಬಿಡ್ತೀನಿ. ಆ ಉದ್ದು ಉದ್ದಿನಬೇಳೆ ಮತ್ತು ಸೀಮೆ ಅಕ್ಕಿ ಎರಡು ರುಬ್ಬೋಷ್ಟಿಗೆ ಇದು ನೆಂದಿರುತ್ತೆ. ಇದನ್ನು ರವೆನ ನಾನು ಒಂದು ಟ್ರಿಪ್ಪು ರುಬ್ಕೊತೀನಿ, ಗಟ್ಟಿಯಾಗಿ ಹಿಂಡ್ಬಿಟ್ಟು ರುಬ್ಬೋದು ಹೇಗೆ ಅಂತ ತೋರಿಸ್ತೀನಿ ನಾನು. ನೋಡಿ, ನೆನೀತಾ ಇದೆ ರವೆ. ತಟ್ಟೆ ಮುಚ್ಚಿಡ್ತೀನಿ ನಾನೀಗ. ನೋಡಿ, ರವೆ ತುಂಬ ಚೆನ್ನಾಗಿ ನೆಂದಿದೆ. ನೋಡಿ, ರವೆಲಿರೋ ನೀರನ್ನ ಹಿಂಗೆ ಹಿಂಡಿಬಿಟ್ಟು ತಗೋಬೇಕು. ನೋಡಿ, ಹಿಂಗೆ ಹಿಂಡ್ಬಿಟ್ಟು ನೋಡಿ ಈ ಕಡೆ ಹಿಂಗೆ ಹಾಕ್ಕೊಳ್ಬೇಕು. ಒಂದು ಕೈಯಲ್ಲಿ ಹಾಕಲಿಲ್ಲ ಅಂದರೆ ಎರಡು ಕೈಯಲ್ಲಿ ಹಿಂಡ್ಕೊಳ್ಳಿ ಹಿಂಗೆ. ರವೆಲಿ ನೀರು ಇರೋದು ಬೇಡ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಹಿಟ್ಟು ಒದಕ್ಕೊಂಡು ರುಬ್ಬಿದೆ. ತೆಗಿತಾ ಇದ್ದೀನಿ ನೋಡಿ, ನಾನು ಪಾತ್ರೆಗೆ ಇಟ್ಕೊಂಡಿದ್ದೀನಿ, ತೆಗಿತಾ ಇದ್ದೀನಿ. ಅರ್ಧ ಹಿಟ್ಟು ಅರ್ಧ ಹಿಟ್ಟು ಮಾತ್ರ ತೆಗಿತೀನಿ, ಇನ್ನು ಅರ್ಧ ಹಿಟ್ಟು ಅದರಲ್ಲೇ ಇರುತ್ತೆ. ನೋಡಿ, ಅರ್ಧ ಹಿಟ್ಟು ತೆಕ್ಕೊಂಡಿದ್ದೀನಿ, ಇನ್ನು ಅರ್ಧ ಹಿಟ್ಟು ಗ್ರೈಂಡ್ರಲ್ಲೇ ಇದೆ. ರವೆ ಹಿಂಡ್ಕೊಂಡಿದ್ದೀನಿ ನೋಡಿ, ರವೆ ಹಿಂಡ್ಕೊಂಡು ರವೆ ತೆಕ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿ ಒಂದು ರೌಂಡು ನೋಡಿ, ರವೆ ಹಿಂಡಿದ್ರು ಅದರಲ್ಲಿರೋ ನೀರೆಲ್ಲ ಬಿಟ್ಕೊಂತ ಇದೆ ರುಬ್ಬುವಾಗ. ತುಂಬ ದಪ್ಪ ದಪ್ಪ ಅನಿಸುತ್ತೆ. ಹಾಗೆ ಹಾಕಿದ್ರೆ ಒಂದು ರವಂಡು, ಒಂದರಿಂದ ಎರಡು ಮೂರು ರವಂಡು, ಮಿಕ್ಸಿಯಲ್ಲಾದರೆ ಒಂದೇ ರವಂಡು, ಗ್ರೈಂಡ್ರಲ್ಲಾದರೆ ಒಂದು ಎರಡು ಮೂರು ರೌಂಡ್ ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ ಇಡ್ಲಿ. ತುಂಬ ಮಾ ಗೂಡು ಗೂಡು ಇಡ್ಲಿ ಅಂತಾರಲ್ಲ, ಆ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ನೋಡಿ, ಆಗಿದೆ ರುಬ್ಬಿದ್ದು. ನಾನು ತೆಗಿಯೋಷ್ಟಿಗೆ ಇನ್ನೊಂದು ಚೂರು ಆಗೋಗುತ್ತೆ. ನೋಡಿ, ಏನು ಮೇಡಮ್ ನೀವು ಒಂದು ಕೆ ಜಿ ಲೆಕ್ಕದಲ್ಲಿ ತೋರಿಸಿದ್ದೀರಾ ಅಂತ ಕೇಳ್ಬೋದು. ನಾನು ಒಂದು ಕೆ ಜಿ ಲೆಕ್ಕದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಬೇಡ ಅನ್ನೋರು ಅರ್ಧ ಕೆ ಜಿ ರವೆ ಹಾಕ್ಕೊಳ್ಳಿ, ನೂರ ಇಪ್ಪತ್ತೈದು ಗ್ರಾಮು ಉದ್ದಿನಬೇಳೆ ಹಾಕ್ಕೊಳ್ಳಿ, ಐವತ್ತು ಗ್ರಾಮು ಸೀಮೆ ಅಕ್ಕಿ ಹಾಕ್ಕೊಳ್ಳಿ. ಸೀಮೆ ಅಕ್ಕಿ ಬೇಡ ಅನ್ನೋರು ಅವಲಕ್ಕಿನಾರ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ರವೆ ಇತ್ತಲ್ಲ, ಅದನ್ನು ದಪ್ಪ ದಪ್ಪನೇ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಕೈಯಲ್ಲೇ ತುಂಬ ಚೆನ್ನಾಗಿ ಕೈ ಆಡಬೇಕು. ನೋಡಿ, ಸೋಡಾ ಪುಡಿ ಏನು ಅವಶ್ಯಕತೆ ಬರಲ್ಲ ಇದಕ್ಕೆ. ಸೋಡಾ ಪುಡಿ ಇಲ್ದಲೇ ಮೃದುವಾದ ಮಲ್ಲಿಗೆ ಇಡ್ಲಿ ಟೈಪ್ ಬರುತ್ತೆ ಇದು, ಹೋಟೆಲ್ ಸ್ಟೈಲು. ನೋಡಿ, ಇಷ್ಟೇ ಅದು ಅದ. ನೋಡಿ, ಇದು ಬೆಳಗ್ಗೆಗೆ ಕ್ಲೀನಾಗಿ ಉಬ್ಬಿರುತ್ತೆ, ನಿಮಗೆ ತೋರಿಸ್ತೀನಿ ಎಷ್ಟು ನೀಟಾಗಿ ಉಬ್ಬಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಒದಗಿ ಬರುತ್ತೆ ಇದು. ನೋಡಿ, ಬೆಳಗ್ಗೆಗೆ ಒದಗಿ ಬಂದಿರುತ್ತೆ, ಉಬ್ಬಿರುತ್ತೆ, ತೋರಿಸ್ತೀನಿ ಅದನ್ನು. ಎಂಟು ಅವರ್ ಉದ್ದಿನಬೇಳೆ ನೆನೆಬೇಕು, ಆಮೇಲೆ ರವೆ ಕಲಸಿಟ್ಟಾದಮೇಲೆ ಎಂಟು ಅವರ್ ಆಗಬೇಕು. ಚೆನ್ನಾಗಿ ಇಡ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆಗ್ತಾಯಿದೆ. ನಾನು ಉಪ್ಪು ಇವಾಗಲೇ ಹಾಕಿಲ್ಲ, ಬೆಳಗ್ಗೆ ಉಪ್ಪು ಹಾಕೋದು ನಾನು, ಇಲ್ಲಾಂದರೆ ಹುಳಿ ಆಗಿಬಿಡುತ್ತೆ ಅಂತ ಬೆಳಗ್ಗೆ ಉಪ್ಪು ಹಾಕ್ತೀನಿ. ಇವಾಗ ಒಂದು ಪಾತ್ರೆಲಿಟ್ಟು ಉಬ್ಬಿ ಆಚೆಗೆ ಬಂದುಬಿಡುತ್ತೆ, ಮತ್ತು ಅದೆಲ್ಲ ತೆಗೆದು ಅದಕ್ಕೆ ಹಾಕ್ಕೊಳಕ್ಕೂ ಆಗಲ್ಲ. ಹಂಗಾಗಿ ಒಂದು ಪಾತ್ರೆಲಿ ಇಟ್ಬಿಟ್ಟು ನಾನು ಅದ್ರ ಮೇಲೆ ತಟ್ಟೆ ಮುಚ್ತಾ ಇದ್ದೀನಿ. ಈಗ ನೋಡಿ ಹೇಗೆ ಒದಗಿ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಒದಗಿ ಬಂದಿದೆ. ಇದು ಸ್ಮೆಲ್ಲು ಗಮ್ಮಂತ ಇದೆ. ನೋಡಿ, ಇದೊಂದು ಸತಿ ಕೈ ಆಡ್ಬಿಟ್ಟು ಉಪ್ಪು ಹಾಕೋಣ. ನೋಡಿ ಹಿಂಗೆ ಉಬ್ಬಿದೆ ಅಂತ ಗೊತ್ತಾಗ್ತಾ ಇದೆ ನಿಮಗೆ. ಇವಾಗ ನಾನು ಕೈ ಆಡ್ತಾ ಇದ್ದೀನಿ ನೋಡಿ, ಸವಣ್ ನೋಡಿ ಹಿಂಗೆ ಬರ್ತಾ ಇದೆ ಕೈ ಆಡ್ತಾ ಇರೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕಂತಿದ್ದೀನಿ ನಾನೀಗ.
ಉಪ್ಪಾಕಿ ಚೆನ್ನಾಗಿ ಕೈಯಾಡಿ. ನೋಡಿ, ಸೋಡಾ ಪುಡಿ ಏನೂ ಬಳಸಿಲ್ಲ ನಾನು, ಇದೇ ಸ್ಮೂತಾಗಿ ಬರುತ್ತೆ ಇಡ್ಲಿ. ಹೋಟೆಲ್ ಸ್ಟೈಲ್ ರವೆ ಇಡ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಟ್ಟೆ ಇಡ್ಲಿ ಮಾಡೋದು ತೋರಿಸ್ತೀನಿ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಇಡ್ಲಿ ಚಟ್ನಿ ತೋರಿಸಿರ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಇಡ್ಲಿ ಸಾಂಬಾರು ತೋರಿಸ್ತೀನಿ. ಇಡ್ಲಿ ಬ್ಯಾಟರು ರೆಡಿಯಾಗಿದೆ. ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಬಿಟ್ಟು ಗ್ರೀಸ್ ಮಾಡ್ಕೊಳ್ಳೋಣ. ಇಡ್ಲಿ ತಟ್ಟೆ ಇಡ್ಲಿ ತಟ್ಟೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊತ ಇದ್ದೀನಿ ನಾನು. ಜಾಸ್ತಿ ಏನು ಬೇಡ, ಸ್ವಲ್ಪ ಒಂದೊಂದು ತೊಟ್ಟು ಹಾಕ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ಸೊ ಸವರ್ಬೋದು. ನೋಡಿ, ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಬ್ರಷ್ ಇರುತ್ತಲ್ಲ, ಆಯಲ್ ಬ್ರಷ್ಷು, ಅದ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಆದಷ್ಟು ಎಲ್ಲ ಕೈ ಯೂಸ್ ಮಾಡೋದ್ರಿಂದ ಕೈ ವಾಶ್ ಮಾಡ್ಕೊಂಡು ಮಾಡ್ಕೊತೀನಿ ನಾನು. ನೋಡಿ, ಇಡ್ಲಿ ಬ್ಯಾಟರ್, ಇಡ್ಲಿ ಹಿಟ್ಟು ಉಪ್ಪಾಕಿ ಕೈ ಆಡಿದ್ದೀನಲ್ಲ, ಅದನ್ನು ತಟ್ಟೆಗೆ ಹಾಕ್ಕೊತಿದ್ದೀನಿ. ನೋಡಿ, ಇಷ್ಟಿಷ್ಟೇ ಹಾಕೋದು, ನಾನೇನು ಫುಲ್ ಹಾಕಲ್ಲ. ನೋಡಿ, ತಟ್ಟೆಗೆಲ್ಲದಕ್ಕೂ ಹಾಕಿದ್ದೀನಿ. ಈಗ ಇಡ್ಲಿ ಪಾನ್ಗೆ ತೋರಿಸ್ತೀನಿ ಬನ್ನಿ. ಇಡ್ಲಿ ಪಾನ್ ಆವಾಗಲೇ ಕಾಯಕ್ಕೆ ಇಟ್ಟಿದ್ದೀನಿ, ನೀರಾಗಿ ಕಾಯ್ತಾ ಇದೆ ಅದು. ಇವಾಗ ಇಡ್ಲಿ ಹಿಟ್ಟು ತಟ್ಟೆಗೆ ಹಾಕಿದ್ದೀನಿ, ಇಡ್ಲಿ ಇಡೋಣ ಬನ್ನಿ. ನೋಡಿ, ನೀರು ಕಾಯ್ತಾ ಇದೆ ಆಲ್ರೆಡಿ. ಮುಚ್ಚಳ ಮುಚ್ಚಿಬಿಡ್ತೀನಿ, ಮುಚ್ಚಳ ಮುಚ್ಚುತ್ತಾ ಇದ್ದೀನಿ ನೋಡಿ. ಹತ್ತರಿಂದ ಹದಿನೈದು ನಿಮಿಷ ಬೇಯಬೇಕು. ಓಪನ್ ಆಫ್ ಮಾಡ್ತಾ ಇದ್ದೀನಿ ಸ್ಟೌವು. ಇಡ್ಲಿ ಆಗಿದೆ, ಸ್ಮೆಲ್ ಗಮ್ಮ ಅಂತ ಬರ್ತಾಯಿದೆ ನೋಡಿ. ನೋಡಿ, ಓಪನ್ ಮಾಡ್ತಾಯಿದ್ದೀನಿ ಈಗ. ಎಷ್ಟು ವೈಟಾಗಿ ಬಂದಿದೆ ಇಡ್ಲಿ ನೋಡಿ. ಎಷ್ಟು ಸ್ವಲ್ಪ ಹಿಟ್ಟು ಹಾಕಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ, ನೋಟಿಫಿಕೇಷನ್ ಬರುತ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವತ್ತು ಮಾಡ್ತಾರೋ ರೆಸಿಪಿ ಇಡ್ಲಿ ಸಾಂಬಾರು, ಹೋಟೆಲ್ ಸ್ಟೈಲ್ ಇಡ್ಲಿ ಸಾಂಬಾರು. ಇಡ್ಲಿ ರೆಸಿಪಿ ನಾನು ಆಲ್ರೆಡಿ ತೋರಿಸಿದ್ದೀನಿ, ಅದಕ್ಕೆ ಬೇಕಾಗಿರೋ ಸಾಂಬಾರು ತೋರಿಸ್ತಾ ಇದ್ದೀನಿ, ಮಾಡ್ಕೊಳ್ಳಿ. ನೋಡಿ, ಹೆಸ್ರುಬೇಳೆ ಒಂದು ಐವತ್ತು ಗ್ರಾಮಷ್ಟು, ಒಂದು ಅಂದರೆ ಒಂದು ಟಿಫನ್ ಸ್ಪೂನಲ್ಲಿ ಒಂದು ನಾಲ್ಕೈದು ನಾಲ್ಕರಿಂದ ಐದು ಸ್ಪೂನು, ತೊಗರಿಬೇಳೆನೂ ನಾಲ್ಕರಿಂದ ಐದು ಸ್ಪೂನು. ಹೆಸ್ರುಬೇಳೆ ನಾನು ಹುರಿದಿಟ್ಕೊಂಡಿದ್ದೀನಿ ಆಲ್ರೆಡಿ. ಅಂದರೆ ಒಂಚೂರು ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಳ್ಳಿ, ಇಲ್ಲ ಹಸಿದಂದರೆ ಒಂಥರ ಹಸುಕ್ಲು ಪಿಸುಕ್ಲು ಸ್ಮೆಲ್ ಆಗುತ್ತೆ ಅನ್ನಂಗೋಸ್ಕರ ಇದನ್ನು ಹುರಿದಿಟ್ಕೊಂಡಿದ್ದೀನಿ. ನೋಡಿ, ಟೊಮೊಟೊ ಇಟ್ಕೊಂಡಿದ್ದೀನಿ, ನಾಲ್ಕು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಮೂಲಂಗಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಸಣ್ಣ ಈರುಳ್ಳಿ ಸಾಂಬಾರಿಗೆ ಇದು ತುಂಬ ಟೇಸ್ಟ್ ಬರುತ್ತೆ, ಅದು ಹಾಕಿದ್ದೀನಿ, ಇದನ್ನು ಹಾಕಿದ್ದೀನಿ, ಸ್ವಲ್ಪ ಇದನ್ನು ಹಾಕ್ತಾಯಿದ್ದೀನಿ, ಒಗ್ಗರಣೆ ಮಾಡ್ತಾಯಿದ್ದೀನಿ. ಈರುಳ್ಳಿ ಮತ್ತು ಈ ಈರುಳ್ಳಿ ಸ್ವಲ್ಪ ಟೊಮೊಟೊ ಇಷ್ಟನ್ನು ಒಗ್ಗರಣೆ ಮಾಡ್ಕೊತೀನಿ. ಒಗ್ಗರಣೆಗೆ ನೋಡಿ, ಒಗ್ಗರಣೆಗೆ ಎಣ್ಣೆ, ಒಣಮೆಣ್ಸಿಕಾಯಿ, ಸಾಸಿವೆ, ಇಂಗು ಇಷ್ಟು ಬೇಕು. ರುಬ್ಕೊಳ್ಳೋಕ್ಕೆ ಕಾಯಿ, ಖಾರದ ಪುಡಿ, ಟೊಮೊಟೊ ಮತ್ತು ಹುಣ್ಸೆಹಣ್ಣು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ತೊಗರಿಬೇಳೆನೂ ತೊಗರಿಬೇಳೆ, ಹೆಸ್ರುಬೇಳೆ, ಮೂಲಂಗಿ ಇಷ್ಟನ್ನು ಬೇಯಕ್ಕೆ ಹಾಕೋಣ ಬನ್ನಿ. ಕುಕ್ಕರ್ ಇಟ್ಟಿದ್ದೀನಿ, ನೀರು ಹಾಕಿದ್ದೀನಿ ಆವಾಗಲೇ. ಹೆಸ್ರುಬೇಳೆ ಹಾಕ್ತಾಯಿದ್ದೀನಿ ನೋಡಿ, ಹೆಸ್ರುಬೇಳೆ ತೊಗರಿಬೇಳೆ ಎರಡೂ ಹಾಕ್ತಾಯಿದ್ದೀನಿ. ನೋಡಿ, ಮೂಲಂಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ ಈಗ. ಅರ್ಧ ಟೊಮೊಟೊ ಬೇಯಕ್ಕೆ ಹಾಕೋಣ, ಅರ್ಧ ಟೊಮೊಟೊ ಒಗ್ಗರಣೆಗೆ ಹಾಕೋಣ, ಅರ್ಧ ಈರುಳ್ಳಿನೂ ಬೇಯಕ್ಕೆ ಹಾಕ್ಕೊತ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಮುಚ್ಚಳ ಮುಚ್ಚುತ್ತಾ ಇದ್ದೀನಿ ಈಗ. ಎರಡು ವಿಷಲ್ ಬರಬೇಕು, ಎರಡು ವಿಷಲ್ ಬರೋಷ್ಟಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ನಾವು. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ, ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ. ನೋಡಿ, ಎಣ್ಣೆ ಕಾದಿದೆ. ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಇಂಗು ಮೂರೂ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇಂಗು ಸಾಸಿವೆ ಸಾಸಿವೆ ಚಟಪಟ ಅಂದಿದೆ, ಒಣಮೆಣ್ಸಿನ್ಕಾಯಿ ಮಗ್ಗಿದೆ. ಸಾಂಬಾರು ಈರುಳ್ಳಿ ಅನ್ನಲ್ಲ ಹಾಕಿ ಮಗ್ಗಿಸ್ಕೊಳ್ಳೋಣ ಈಗ. ಸಾಂಬಾರು ಈರುಳ್ಳಿ ಸಾಂಬಾರು ಈರುಳ್ಳಿ ಹಾಕಿದ್ದೀನಿ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿನೂ ಹಾಕ್ತಾಯಿದ್ದೀನಿ, ಮಗ್ಗಿಸ್ತಾ ಇದ್ದೀನಿ ಇದೊಂಚೂರು.
ಆಗೋ ತನಕ, ಹಸಿ ಸ್ಮೆಲ್ ಹೋಗೋ ತನಕ ಇದನ್ನು ಬಾಡಿಸ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಇದನ್ನು ಹೋಟೆಲ್ ಶೈಲಿಯಲ್ಲಿ ಮಾಡುತ್ತಿರುವ ಇಡ್ಲಿ ಸಾಂಬಾರು. ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ ನಾನೀಗ. ಫ್ಲೇಮ್ ಕಡಿಮೆ ಇಟ್ಟಿದ್ನಲ್ಲ, ಜೋರು ಮಾಡ್ತಾರೆ. ಕುಕ್ಕರ್ ಕೂಗಿದೆ, ಆಫ್ ಮಾಡ್ತಾಯಿದ್ದೀನಿ ನಾನೀಗ. ಈ ಕಡೆ ಈರುಳ್ಳಿ, ಟೊಮೊಟೊ, ಸಣ್ಣ ಈರುಳ್ಳಿ ಎಲ್ಲ ಮೊಗ್ಗಿದೆ, ಇದನ್ನು ಆಫ್ ಮಾಡ್ತಾಯಿದ್ದೀನಿ ನಾನು. ಅದು ಪ್ರೆಷರ್ಗೆ ಖಾರ ರುಬ್ಕೊ. ಮಿಕ್ಸಿಗೆ ಕಾಯಿ, ಟೊಮೊಟೊ ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಬರ್ತೀನಿ. ಪ್ರೆಷರ್ ಹೋಗಿದೆ. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಬೇಳೆ ಮತ್ತು ಈರುಳ್ಳಿ, ಟೊಮೊಟೊ, ಮೂಲಂಗಿ ಇಷ್ಟು ಬೆಂದಿದೆ. ಬೇಳೆ ಸಿಗೋದು ಬೇಡ ಅಂದರೆ ಚೆನ್ನಾಗಿ ಹಿಂಗೆ ಮಸ್ಕೊಬಿಡಿ. ಬೇಳೆ ಬೇಳೆ ಸಿಗ್ಗಂಗಿರಲಿ ಅಂತಂದರೆ ಹಿಂಗೆ ಇದು ಮಾಡಿ. ಸ್ಟವ್ ಹಚ್ಕೊತ ಇದ್ದೀನಿ ನಾನು. ಇದೇ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಮತ್ತೆ ಪಾತ್ರೆ ಏನು ಚೇಂಜ್ ಮಾಡ್ಕೊತ ಇಲ್ಲ ನಾನು. ನೋಡಿ, ಹುಣ್ಸೆಹಣ್ಣು ರಸ ಇಟ್ಕೊಂಡಿದ್ನಲ್ಲ ಅಷ್ಟು ಹಾಕ್ಕೊತಿದ್ದೀನಿ. ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ರಸ. ಖಾರ ರುಬ್ಬಿರೋದು ಇರು ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ ನಾನೀಗ. ನೋಡಿ, ಖಾರ ಹಾಕಿದ್ಮೇಲೆ ಕೈ ಆಡ್ತಾಯಿದ್ದೀನಿ ನಾನು. ಸಿಂಪಲಾಗಿ ಹೋಟೆಲ್ ಸ್ಟೈಲಲ್ಲಿ ಸ್ಟೈಲಲ್ಲಿ ಮಾಡುವಂಥ ಸಾರು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತಿದ್ದೀನಿ ನಾನು. ನೋಡಿ, ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ ಈಗ. ತುಂಬ ಟೇಸ್ಟಾಗಿರುತ್ತೆ ಸಾಂಬಾರು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಗ್ಗರಣೆದು ಹಾಕಿ ಮುಗಿಸಿದ್ವಲ್ಲ ಅದನ್ನು ಹಾಕಿದ್ದೀನಿ. ಇವಾಗಲೇ ಸ್ಮಾ ಸಾಂಬಾರು ತುಂಬ ಸ್ಮೆಲ್ ಗಮ್ ಅಂತ ಇದೆ. ಇವಾಗ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕಿದ್ದೀನಿ. ಈಗ ಬೆಲ್ಲನೂ ಹಾಕ್ತಾಯಿದ್ದೀನಿ ನಾನು ಒಂಚೂರು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಚೂರು ಬೆಲ್ಲ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು.
ಗಮ್ ಅಂತ ಇದೆ ಸಾಂಬಾರು ಇವಾಗಲೇ ಆಲ್ರೆಡಿ. ಗಟ್ಟಿ ಇದೆ ಸಾಂಬಾರು. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಸೌಟ್ ಮೇಲೆಲ್ಲ ಖಾರ ಇದೆ ನೋಡಿ, ಅದ್ರ ಮೇಲೆ ನೀರು ಹಾಕ್ತಾಯಿದ್ದೀನಿ ನೋಡಿ. ಒಂದು ಲೋಟದಷ್ಟು ಹಾಕ್ತಾಯಿದ್ದೀನಿ ನಾನು ನೀರನ್ನ. ನಿಮಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೊಳ್ಳಿ. ನೋಡಿ ಸಾಂಬಾರಾಗಿದೆ, ಕುದೀತಾ ಇದೆ ನೋಡಿ ಚೆನ್ನಾಗೆ. ನೋಡಿ ಕುದೀತಾ ಇದೆ. ಇಡ್ಲಿ ಸಾಂಬಾರು ರೆಡಿ ಇದೆ, ಸಾಂಬಾರು ರೆಡಿ ಇದೆ. ಇವಾಗ ತಿನ್ನೋಣ ಬನ್ನಿ ಹೀಗೆ ಇಡ್ಲಿ ಜೊತೆಗೆ. ನೋಡಿ ಸ್ಪಂಜ್ ಮುಟ್ದಂಗೆ ಆಗುತ್ತೆ ನೋಡಿ, ಎಷ್ಟು ಸಾಫ್ಟಾಗಿದೆ ಅಂದರೆ ನೋಡಿ, ಗೂಡು ಗೂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಡಿಪ್ ಮಾಡಿ, ಸೂಪರಾಗಿದೆ ಇಡ್ಲಿ ಸಾಂಬಾರು. ನೀವು ಹೇಗಿದೆ ಮಾಡ್ಕೊಂಡು ನೀವು ಹೇಗಿದೆ ಅಂತ ಬಂತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ.